ವೀಕ್ಷಕರೇ, ನಮಗೆ ಆನಂದಯ್ಯನವರು ಅವರು ಪೂಜೆ ಮಾಡ್ತಕ್ಕಂಥ ಒಂದು ಪಾರ್ವತಿ ಪಾ ಅಮ್ಮನ ಬೆಟ್ಟದ ಬಗ್ಗೆ ತಿಳಿಸ್ಕೊಟ್ಟಿದ್ದು, ಪಾರ್ವತಮ್ಮನ ಬೆಟ್ಟದ ಬಗ್ಗೆ. ಈಗ ಅದಾದಮೇಲೆ ಮತ್ತೆ ಅವ್ರ ಮನೆ ಹತ್ರ ಬಂದಿದ್ದೀವಿ. ಇನ್ನೊಂದು ಒಂದು ಏನು ಮಗನ ತಿಂದ ಮಹಾರಾಯನ ದುರ್ಗ ಅಂತ ಹೇಳಿ ಈ ಸರೌಂಡಿಂಗಲ್ಲಿ ಕರೀತಾರೆ, ಮಹಾರಾಜನ ದುರ್ಗ ಅಂತ ಹೇಳಿಬಿಟ್ಟು ಕೂಡ ಅದನ್ನು ಕರೀತಾರೆ. ಆದರೆ ಈ ಸುತ್ತಲೂ ಏನಂದರೆ ಮಗನನ್ನು ತಿಂದ ಮಹಾರಾಯನ ದುರ್ಗ ಅಂತಲೇ ಅದು ಫೇಮಸ್ಸು. ಇಲ್ಲಿ ಮಹಾರಾಜನ ದುರ್ಗ ಅಂದರೆ ಯಾರಿಗೂ ಗೊತ್ತಾಗಲ್ಲ ಅಷ್ಟಾಗಿ. ಹಾಗಾಗಿ ಅದನ್ನು ಯಾಕೆ ಆ ಥರ ಹೆಸರು ಬಂತು, ಅದು ಯಾತಕ್ಕಾಗಿ ಫೇಮಸ್ಸು, ಅದು ಯಾವ ಕಾಲದ್ದು, ಇದರ ಬಗ್ಗೆ ನಮಗೆ ತಿಳಿಸ್ಕೊಡ್ಲಿ ಅಂತ ಹೇಳ್ಬಿಟ್ಟು ಆನಂದಯ್ಯನವರ ಮನೆ ಹತ್ರನೇ ಮತ್ತೊಮ್ಮೆ ಹುಡಿಕೊಂಡು ಬಂದು ಅವರು ಅದರ ಬಗ್ಗೆ ಹೇಳಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂಡ್ವಿ. ಅದಕ್ಕೆ ಬನ್ನಿ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವ್ರ ಮನೆ ಹತ್ರ ಬಂದು ಕೇಳ್ತಿದ್ವಿ. ಸರ್, ಇವಾಗಲೇ ಅದನ್ನು ಇಲ್ಲಿ ಎಷ್ಟೋ ಜನಕ್ಕೆ ಮಹಾರಾಜನ ದುರ್ಗ ಅಂದರೆ ಗೊತ್ತಾಗಲ್ಲ, ಮಗನನ್ನು ತಿಂದ ಮಹಾರಾಯನ ದುರ್ಗ ಅಂತಾರೆ. ಅದು ಯಾಕೆ ಆ ಥರ ಆಯಿತು? ಹಾಗೆಯೇ ಅದರ ಜೊತೆಗೆ ಈ ಒಂದು ಬೆಟ್ಟ ಅಂದರೆ ದುರ್ಗ ಏನಿದೆ, ಅಲ್ಲಿ ಕೋಟೆನ ನಾವು ಶೂಟ್ ಮಾಡಿದ್ವಿ, ಇವಾಗ ಎಲ್ಲ ಆಯಿತು. ಅದರ ಮೇಲೆ ಆಮೇಲೆ ಕುದುರೆಗಳು ಹೋಗೋದಕ್ಕೆ ಯಾವ ಥರ ಜಾಗ ಮಾಡಿದರು, ಅದಕ್ಕೆ ಹೋಗೋದಕ್ಕೆ ಯಾಕೆ ಕಷ್ಟ, ಈ ಮಾರಾಯ ಮಹಾರಾಯ ಅಂತ ಯಾಕೆ ಕರೀತಾರೋ ನಂಗೆ ಗೊತ್ತಿಲ್ಲ. ಆ ಬೆಟ್ಟನ ನೋಡಿದ ಮೇಲೆ ನಮಗೆ ಮಹಾರಾಯ ಅಂತ ಕರೀಲೇಬೇಕು ಅಂತ ಅನಿಸಿದ್ದಂತೂ ನಿಜ. ಯಾಕೆಂದರೆ ಆ ಗು ಅದನ್ನು ಹತ್ತೋದಿದೆಯಲ್ಲ, ಅದೇ ಒಂಥರ ಅರ್ಧ ಸಂಕಟ ಆಗೋಯ್ತು ನಮಗೆ. ಹಾಗಾಗಿ ಈಗ ಅದರ ಬಗ್ಗೆ ನಮಗೆ ಅದು ಯಾವ ಕಾಲದ್ದು, ಯಾವ ಶತಮಾನದ್ದು ಇರಬಹುದು, ನಿಮಗೆ ತಿಳಿದಿರೋದನ್ನ ಸ್ವಲ್ಪ ನಮಗೆ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸ್ಕೊಟ್ರೆ ತುಂಬ ಒಳ್ಳೆಯದು.
ನಾವಿಷ್ಟು ಸತ್ ಮಾಡೋದು ನನಗೆ ಗೊತ್ತಿಲ್ಲ. ಮತ್ತು ಮಾತಾಡೋರು ಅದು ಮಗನ ತಿಂದು ಮಾರಾಯನ ದುರ್ಗ ಅಂತ.
ಹ್ಞೂ
ಅವನಿಗೆ ರಾಜನಿಗೆ ಯಾವಾಗಲೂ ಮಟನ್ ಬೇಕೇ ಬೇಕಾಗಿತ್ತಂತೆ.
ಹ್ಞೂ
ಆಗ ರಾಜನ ಮಂತ್ರಿ ಬೇಟೆಗೆ ಹೋದ್ರಂತೆ. ಬೇಟೆಗೆ ಹೋಗ್ಬೇಕಾರೆ ಅವನು ಭಟ್ಟನಿಗೆ ಹೇಳಿದ್ನಂತೆ, ಬೇಟೆ ಎಲ್ಲೂ ಸಿಕ್ನಲ್ವಂತೆ. ಭಟ್ಟಿಗೆ ಹೇಳೋರ ಹೊತ್ತಿಗೆ ರಾ ಮಂತ್ರಿ ಮಗನ ಕೈಲಿ ನಿಂಬೆಹಣ್ಣು ಕೊಟ್ಟು ಕಳಿಸ್ತೀನಿ, ಅವನು ಕಡಿದು ಸಾಂಬಾರು ಮಾಡು ಅಂತ ಮಂತ್ರಿ ಮಗನ ಕೈ ಹೇಳಿದ್ರಂತೆ.
ಅಂದರೆ ಬೇಟೆ ಎಲ್ಲೂ ಸಿಗದೇ ಇದ್ದಾಗ ಮಂತ್ರಿ ಮಗನಿಗೆ ನಿಂಬೆಹಣ್ಣು ಕೊಡ್ತೀನಿ, ಕೊಟ್ಟು ಕಳಿಸ್ತೀನಿ, ಅವನು ಬಂದಾಗ ಅವನನ್ನೇ
ಸಿಕ್ಕದೆ ಸಿಕ್ಕದೇ ಇದ್ದಾಗ ಸ ಮಗನಿಗೆ ಕೊಡ್ತೀನಿ, ಅವನು ಅವನು ಸಾಂಬಾರು ಮಾಡು ಮಾಡಿ ಅಂತ ಮಾಂಸ ಮಾಡು ಮಾಡು ಅಂತ ಹೇಳಿದಂತೆ.
ಮಾಂಸ ಅವನ್ನೇ ಕಟ್ ಮಾಡಿ ಸಾಂಬಾರು ಮಾಡು ಅಂತ. ಹ್ಞೂ
ಹಾಗೆ ಮಾಡ್ಬೇಕಾದ್ರೆ ಇವನು ಮಂತ್ರಿ ಮಗ ರಾಜನ ಮಗ ತಗೊಂಡು ಹೋಯ್ತು. ನಾನೇ ಮಂತ್ರಿ ಮಗ ತಗೋ ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ ಅಂತ ಇವನೇ ಮಾಡಿ ರಾಜನ ಮಗನ ತಗೊಂಡು ಹೋದ್ನಂತೆ ನಿಂಬೆ ಹಣ್ಣು.
ನಿಂಬೆಹಣ್ಣು.
ರಾಜನ ಮಗನೇ ತಗೊಂಡು ಹೋಗ್ಬೇಕಾದ್ರೆ ಇವನು ರಾಜ ಆಜ್ಞೆ ಮಾಡಿದ್ನಲ್ಲ, ನಿಂಬೆ ಹಣ್ಣು ಕೊಟ್ಟನ್ಕ ಸ ಕಡ್ದು ಸಾಂಬಾರು ಮಾಡುವ ಅಂತವ.
ಹ್ಞೂ
ಆಗ ಕಡ್ದುಬಿಟ್ಟು ಮಗನ್ನ ಕಡ್ದು ಸಾಂಬಾರು ಮಾಡಿದ್ನಂತೆ.
ಅಂದರೆ ರಾಜನ ಮಗನಿಗೆ ರಾಜ ಕೊಡ್ತಾನೆ, ಮಂತ್ರಿ ಮಗನಿಗೆ ಕೊಟ್ಟು ಕಳ್ಸೋದಕ್ಕೆ.
ಕಳಿಸೋದಕ್ಕೆ ರಾಜ ಕೊಡ್ತಾನೆ, ಇವನೇ ತಗೋ ಹೋಗ್ತಾನೆ.
ಇವನು ಲೇಟ್ ಆಗುತ್ತೆ ಅಂತ ಇವನೇ ತಗೊಂಡು ಹೋಗ್ತಾನೆ.
ಆ ಇವನು ಆಜ್ಞೆ ಮಾಡಿದ್ನಲ್ಲ ರಾಜ, ನಾವು ನಿಂಬೆಹಣ್ಣು ಕೊಟ್ಟಿದ್ದನ್ನು ಕಡ್ದು ಸಾಂಬಾರು ಮಾಡುವಂತ, ಇವನ ಕಡ್ದು ಸಾಂಬಾರು ಮಾಡಿದ.
ಹ್ಞೂ
ಆಗ ಹೊರಗಡೆಯಿಂದ ರಾಜ ಮಂತ್ರಿ ಬರ್ಬೇಕಾರೆ ಮಗ ಬಂದೊರ್ತು ಊಟ ಮಾಡ್ತಿರ್ಲಿಲ್ಲ.
ಹ್ಞೂ
ಆಗ ಏನು ಮಾಡಿದ್ನಂತೆ, ಊಟ ಮಾಡೋಕ್ಕೆ ಮಗನ ಕರೆದ್ನಂತೆ.
ಹ್ಞೂ
ಮಗ ಇಲ್ಲ, ಮಂತ್ರಿ ಮಗ ಬಂದು ಮಗ ಇಲ್ಲ. ಆಗ ಭಟ್ಟನ್ ಕೇಳಿದ್ನಂತೆ. ಭಟ್ಟನ್ ಕೇಳಬೇಕಾರೆ ನಮ್ಮ ಮಗನ ಇಲ್ಲ, ರಾಜನ್ನ ರಾಜನ್ ಕೇಳಬೇಕಾರೆ ರಾಜ ಅವನ್ನ ಕೇಳ್ಬೇಕಾರೆ ಏನು ಮಾಡಿದ್ನಂತೆ, ನೀವು ನಿಂಬೆಹಣ್ಣು ಕೊಡ್ತೇನಲ್ಲ ಅವನ ಕಡು ಸಾಂಬಾರು ಮಾಡಿ ಅಂತ ನಿಮ್ಮ ಮಗ ತಗೊಂಡ ಕೊಟ್ಟು ಸಾ ಕಡು ಸಾಂಬಾರು ಮಾಡಿದ್ದೀನಿ.
ಅಂದರೆ ಮಂತ್ರಿ ಮಗ ಅಂತ ಹೇಳಿರಲಿಲ್ಲ ರಾಜ, ನಾನು ನಿಂಬೆಹಣ್ಣು ಯಾರನ್ನ ಕೊಟ್ಟು ಕಳಿಸ್ತೀನಿ ಅವನನ್ನು ಕಡಿದು ಸಾಂಬಾರು ಮಾಡಿ ಅಂತ.
ಹಾಂ, ಅವನಿಗೆ ಅವನಿಗೆ ಮಂತ್ರಿ ಮಗ ಅಂತಲೂ ಹೇಳಿರಲಿಲ್ಲ.
ಹಾಂ ಹಾಂ
ಮಂತ್ರಿ ಮಗ ಅಂತ ಹೇಳಿದ್ರು ಅವನಿಗೆ ಆಮೇಲೆ ಇದಾಗ್ಬಿಡುತ್ತಲ್ಲ ಆಮೇಲೆ.
ಅದಕ್ಕೆ ಯಾರ್ದು ಅಂತ ಹೇಳ್ದೆ, ನಾನು ನಿಂಬೆಹಣ್ಣು ಯಾರನ್ನು ಕೊಟ್ಟು ಕಳಿಸ್ತೀನಿ ಅವ್ರನ್ನ ಕಡ್ದು.
ಹಾಂ, ಕೊಡ್ತೀನಿ, ಅವನು ಕಡಿದು ಸಾಂಬಾರು ಮಾಡು ಅಂತ ಹೇಳಿದ್ದ.
ಹಾಂ
ಆ ರಾಜನ ಮಗನೇ ತಗೊಬಂದ. ಮಂತ್ರಿ ಮಗಂತ ಕಿತ್ತು ಇಸ್ಕೊಂಡು ರಾಜನ ಮಗ ತಗೊಬಂದ. ಅವನು ಕಡ್ದು ಸಾಂಬಾರು ಮಾಡ್ದ. ಅವನು ಕೇಳ್ಬೇಕಾದ್ರೆ ರಾಜನ ಮಗ ಮಗನ ಮಗ ತಂದು ಕೊಟ್ಟ ಮೇಲೆ ಕಡ್ದು ಸಾಂಬಾರು ಮಾಡಿದ್ನ. ನೀನು ಊಟ ಮಾಡ್ಬೇಕಾದ್ರೆ ಮಗ ಇಲ್ದಲ್ಲೇ ಊಟ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇವನಿಗೆ ಅನುಮಾನ ಬಂತು, ಅದು ಹೆಬ್ಬೆಟ್ಟು ಸಿಕ್ಬಿಡ್ತಂತ ಅವನು ಊಟ ಮಾಡ್ಬೇಕಾರೆ.
ಆ ಹೆಬ್ಬೆಟ್ಟು ಉಗುರೇನೋ ಉದ್ದ ಇತ್ತು.
ಉದ್ದ ಇದ್ದು ಉಗಿ ಹೆಬ್ಬೆಟ್ಟೇನೋ ಸಿಕ್ತಂತ ಅವನು ಊಟ ಮಾಡ್ಬೇಕಾರೆ.
ಹ್ಞೂ
ಆಗ ಕೇಳ್ಬೇಕಾರೆ ಹೆಬ್ಬೆಟ್ಟು ಸಿಕ್ಬೇಕಾದ್ರೆ ಅವನು ಪತ್ತೆ ಮಾಡಿದ್ದ, ನನ್ನ ಮಗನ್ನ ಕಡ್ದು ಸಾಂಬಾರು ಮಾಡಿದ್ದಾನೆ ಅಂತ.
ಓಕೆ.
ಹ್ಞೂ
ಅದಾದಮೇಲೆ ಮಹಾರಾಜ ಏನಾದ?
ಆಮೇಲೆ ಆ ಕಡ್ದು ಸಾಂಬಾರು ಊಟ ಮಾಡಲಿಲ್ಲ ಅವನು.
ಹ್ಞೂ
ಊಟ ಮಾಡಿದ ಸಿಟ್ಟಿನಲ್ಲಿ ಏನು ಮಾಡ್ದ, ಕುದುರೆ ನೆಗ್ಸಿದ. ಅದೇ ಪೋಳಿ ತೋರಿಸಿದ್ವಲ್ಲ ಪೋಳಿ, ಆ ಪೋಳಿ ಮೇಲೆ ಕು ನೆಗ್ಸಿ ಹೋಗೋದಕ್ಕೆ ಅಲ್ಲಿಂದ ಅಲ್ಲಿಂದವ ಬಂದು ಇಲ್ಲಿ ದೂರ ಏಡ್ಗಲ್ಲು ಅಂತ ಐತಿ.
ಬೆಟ್ ಹಾಂ ಹಾಂ ಅದೇ ಕುದುರೆ ಹೋಗೋದಕ್ಕೆ ಅಂತ ಜಾಗ ಇತ್ತಲ್ಲ. ಹ್ಞೂ
ಆ ಏನು ಅದು Parvathamma betta ಹತ್ರ ಏಡ್ಗಲ್ಲು ಅಂತ ಇದೆ.
Parvathamma betta.
ಆ ಏಡ್ಗಲ್ ಮೇಲೆ ನೆಗ್ಸಿದಂತೆ, ಅದು ಗಡ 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 ನಡಿಗ್ಬಿಡ್ತಂತೆ ಅಲ್ಲಿಂದ ನೆಗ್ಸಿ.
ಹ್ಞೂ
ಅಲ್ಲಿಂದ ಇಲ್ಲಿ ಮಗ್ಗಿ ಹತ್ರ ಕುದುರಳ್ಳಿ ಅಂತ ಇದೆ.
ಹ್ಞೂ
ಆ ಕುದುರಳ್ಳಿ ನೆಲೆಸಿದ, ಕುದುರಳ್ಳಿ ಇತ್ತು. ಆ ಕುದುರೆ ಹಂಗೆ ನೆಲೆಸಿದಾನೆ ಅವನು ರಾಜ,
ಕುದುರಳ್ಳಿ ಹತ್ರ ನೆಲೆಸಿದ್ದಾನೆ.
ನೆಲೆಸಿದ್ದಾನೆ. ಕುದುರೆ ಇದೆ ಇದೆ ಅಂತಪ್ಪ, ನಾವು ನೋಡಿಲ್ಲ, ಇದೆ ಅಂತೆ ನೋಡಿ, ಇದೆ ಅಂತೆ.
ಇವಾಗಲೂ ಇದೆಯಾ ಅದು? ನೀವು ನೋಡಿಲ್ಲ. ಕುದುರಳ್ಳಿ ಅನ್ನೋ ಊರಲ್ಲಿ ಇದೆ ಅದು.
ಕುದುರೆಹಳ್ಳಿ ಅನ್ನೋ ಊರಲ್ಲಿ ಇದೆ, ಕುದುರೆಹಳ್ಳಿ ಅಂತಲೇ ಊರೈತೆ. ಅದು ಅದು ಊರನ್ನ ಕುದುರೆಹಳ್ಳಿ ಅಂತಲೇ ಕಟ್ಟಿಬಿಡ್ತಾರೆ.
ಊರಿದೆ, ಊರಲ್ಲಿ ಊರಲ್ಲಿ ಕುದುರೆಹಳ್ಳಿ ಅಂತ ಕಟ್ಟಿದ್ದಾರೆ ಅದನ್ನು.
ಹ್ಞೂ
ಆದರೆ ಆ ಊರಲ್ಲಿ ರಾಜನಿಗೆ ಒಂದು ಏನು ಸಂಬಂಧಪಟ್ಟಂಥ ಏನಾದರೂ ದಾಖಲೆಗಳು ಸಿಗುತ್ತಾ ನಮ್ಗೆ ಹೋದರೆ?
ಅದೇನು ನಮಗೆ ತಿಳಿ ತಿಳಿದಿಲ್ಲ, ನಾನು ಇನ್ನೂ ಹೇಳ್ತಾ ಇದ್ದಾರೆ, ಹೇಳಿದ್ದು ಹೇಳಿದ್ದೇನೆ ಅಷ್ಟೇ.
ಅದು ನಿಮಗೂ ಗೊತ್ತಿಲ್ಲ, ಬಟ್ ಹಾಗಂತ ಹೇಳ್ತಾರೆ, ಕೇಳಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಈಗ ಈ ಮಹಾರಾಜ ಇದ್ನಲ್ಲ ರಾಜ, ಈ ರಾಜ ಆ ಒಂದು ಕೋಟೆಯನ್ನು ನೋಡಿದ್ವಿ ನಾವು. ಆ ಕೋಟೆಯಲ್ಲಿ ಏನಕ್ಕೋಸ್ಕರ ಆ ಥರ ಮಾಡ್ಕೊಂಡಿದ್ದ ನೋಡಿದ್ವಿ ನಾವು. ಐದಾರು ಒಂದು ಈ ಒಳಗಡೆ ಹೋಗೋಷ್ಟು ಜಾಗ ಇದೆ ನಮಗೆ. ಒಳಗಡೆ ದೊಡ್ಡದಾಗಿದೆ, ಮತ್ತೆ ನಾವು ಕುತ್ಕೋಬೋದು ಆರಾಮಾಗಿ, ಅಷ್ಟು ಜಾಗ ಇದೆ. ಒಂದು ನಾಲ್ಕು ಅಡಿ ಐದು ಅಡಿ ಅಷ್ಟು ಹೈಟ್ ಇದೆ. ಒಂದು ಐದಾರು ಈ ಇಷ್ಟಿಷ್ಟು ಕಿಂಡಿಗಳ ಥರ ಮಾಡಿದ್ದಾರೆ. ಅಷ್ಟಷ್ಟು ಕಿಂಡಿಗಳು ಮಾಡಿರೋದು. ಅದು ಮೇಲ್ಗಡೆ ಈಗ ನೀವು ಅಲ್ಲಿ ಬಂದಾಗ ಹೇಳಿದ್ರಿ, ಮೇಲ್ಗಡೆ ಕೂಡ ಇದು ಮದ್ದುಗುಂಡನ್ನು ತುಂಬ್ತಿದ್ರು ಅಂತ ಹೇಳಿದ್ರಿ, ಅದನ್ನು ನಾವು ಶೂಟ್ ಮಾಡಿದ್ವಿ. ಹಾಗೆಯೇ ಆ ಮದ್ದುಗುಂಡುಗಳು ತುಂಬ, ಅದು ಆ ಕಿಂಡಿಗಳು ಯಾಕೆ ಮಾಡಿದ್ರು ಅವರು?
ಮದ್ದುಗೊಂಡು ತುಂಬ ಜನ ಬರೋದು ನೋಡಿಕೊಳ್ಳೋಕ್ಕಾಗಿ ತುಂಬ ಕಿಂಡಿ ಕಿಂಡಿಗಳು ನೋಡೋಕೆ ಏರು ಬರ್ತಾರ ಬೇರೆಯವರು ಬರ್ತಾರೆ ಅಂತ ಕಿಂಡಿಗಳು ಬಿಟ್ಕೊಂಡು ಸೈನಿಕರು ಕೈ ತೋರಿಸಿ ನೋಡ್ತಾರೆ.
ಅದ್ರ ಕೆಳಗಡೆ ಕಿಂಡಿಗಳು ಅಂದರೆ ಯಾರಾದರೂ ಇವರು ಬೇರೆಯವರು ಬರ್ತಾರೆ ಅಂತ ಸೈನಿಕರು ಕಾಯ್ಕೊಂಡು ನೋಡ್ತಿರೋರು. ಯಾರಾದರೂ ಬಂದರೆ ಮದ್ದುಗುಂಡನ್ನ ಅದ್ರ ಒಳಗಡೆಯಿಂದನೇ ಕಳಿಸೋದು ಆ ಕಡೆಯಿಂದ, ಇವರು ಇಲ್ಲಿಂದ ಶೂಟ್ ಮಾಡೋ ಥರ, ಫೈರ್ ಮಾಡೋ ಥರ.
ಮದ್ದುಗಳು ಅವರಲ್ಲಿ ಫೈರ್ ಮಾಡೋದು, ಆ ಕಡೆಯಿಂದ ಕಳಿಸೋದು, ಈ ಕಡೆಯಿಂದ ಫೈರ್ ಫೈರ್ ಮಾಡೋದು. ಹ್ಞೂ ಹ್ಞೂ ಫೈರ್ ಮಾಡೋದು.
ಇದು ಹಾಗಾದರೆ ಇದು ಬ್ರಿಟಿಷರ ಕಾಲದ ಹಿಂದಿನದ ಇಲ್ಲ ಬ್ರಿಟಿಷರ ಕಾಲದ ಸಮಯದ ಅಂತ ಬಂದಾಗ ಇನ್ನೂ ಹಿಂದಿಂದೆ, ಅಂದರೆ ಈ ಬರೀ ರಾಜರ ಕಾಲದ ಆಡಳಿತ ನಡೀತಿದ್ದ ಕಾಲದ್ದು, ಹಿಂದಿನ ಹಿಂದೆ ರಾಜರ ಆಡಳಿತ ನಡೀತಾ ಇದ್ದಂಥ ಕಾಲ, ಎಲ್ಲರೂ ಸೇರಿ ಇದ್ದಂಥ ಸಮಯದಲ್ಲಿ ನನಗೆ ಒಂದು ಅನುಮಾನ ಬಂದಿದ್ದು, ಅದು ಅಷ್ಟು ಕಡಿದಾಗಿ ಇರ್ತಕ್ಕಂಥ ಒಂದು ಗುಡ್ಡ ಅಂದರೆ ದುರ್ಗ, ಅದನ್ನು ಏನಂತ ಕರೀತಾರೆ, ಅದನ್ನು ಕಟ್ಟಿದ್ದು ಹೇಗೆ ಅಂತ ಗೊತ್ತಿಲ್ಲ.
ಹಿಂದಿನದಂತ ಇರಬೇಕು, ಬಹುಶಃ ಹಿಂದಿನ ವರ್ಷ ಹಿಂದಿನ ಕಾಲದ್ದೇ. ರಾ ಬ್ರಿಟಿಷರು ರಾಜರ ಕಾ ಆಡಳಿತದ ಆಟ ಇಂಟದ ಇಂಟಂಥ ಸಮಯದದು.
ಆಮೇಲೆ ನೀವು ಹೇಳ್ತಾ ಇದ್ರಿ ಇದಕ್ಕೆ ಮೂರ್ನಾಲ್ಕು ಕಡೆಯಿಂದ ದ್ವಾರ ಬಾಗಿಲುಗಳಿದೆ. ಇನ್ನೊಂದು ನಾವು ಹೋಗಿದ್ದು ಜಾಗ ಬಿಟ್ಟರೆ ಇನ್ನೊಂದು ಕಡೆಯಿಂದ ಅಲ್ಲಿ ಆನೆ ಕುದುರೆ ಇದನ್ನೆಲ್ಲ ಕೆತ್ತಿ ನಿಲ್ಲಿಸಿದ್ದಾರೆ ಅಂತ.
ಅದು ಕಾಲ ಕಾಡು ಬಂದಿದೆಲ್ಲ, ಕಾಣಲ್ಲ ಈಗ, ಬೆಳಕನಿದೆ ಎಲ್ಲ ಬೆಳಕನೆ.
ಅದು ಇವಾಗ ಬೆಳ್ಕೊಂಡಿದೆ ಅಲ್ಲ, ಆವಾಗ ಅಂದರೆ ಆ ಕಡೆಯಿಂದ ಹೋಗ್ತಿದ್ರು ಅಂತ ನೀವು.
ಈ ಕಡೆ ನಾನು ತೋರಿಸಿದ್ನಲ್ಲ, ಆ ಕಡೆಯಿಂದ ಬರೋದು ಆನೆಗಳು, ಇನ್ನು ಕುದುರೆ, ಇದ್ರ ಹುಲಿ, ಸಿಂಹ ಎಲ್ಲ ದ್ವಾರ ಬಾಗ್ಲು, ಊರು ಬಾಗ್ಲಿದ್ದಲ್ಲ ದ್ವಾರ ಬಾಗ್ಲು ಕಡ್ದಿದ್ರು.
ಹ್ಞೂ ಹಾಂ.
ನೋಡಿದ್ದು ಕಣ್ಣಾರೆ ನೋಡಿದ್ದು.
ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಕಾಫಿ ಎಸ್ಟೇಟ್ ಆಯಿತು. ಆವಾಗ ಅಲ್ಲಿಂದ ಹೋಗೋದೆಲ್ಲ ಕಡಿಮೆ ಆಗಿ, ಹಸು ದನಗಳು ಮೇಯೋದು ಹೋಗೋದು ಕಡಿಮೆ ಆಗಿ ಅಲ್ಲೆಲ್ಲ ಬೆಳ್ಕೊಂಡಿದೆ ಗಿಡ ಮರಗಳು.
ಈಗೆಲ್ಲ ಕಾಪಿ ಎಸ್ಟೇಟ್ ಆಗಿದೆ, ಹೋಗ್ತಿದ್ದು ಕಡಿಮೆ ಆಯಿತು, ಬಿಡಲ್ಲ.
ಹಾಗಾಗಿ ಅದು ಸ್ವಲ್ಪ ಇದೆ,
ಸ್ವಲ್ಪ ಇದೆ, ಒಳಗಡೆ ಯಾರು ಪ್ರವೇಶ ಬಿಡಲ್ಲ ಈಗ, ಹೋಗಲ್ಲ, ಅಷ್ಟು ಹೋಗಲ್ಲ ಹೋಗಲ್ಲ,
ಹೋಗಲ್ಲ. ಎಸ್ಟೇಟ್ ಒಳಗಡೆಯಿಂದ ಹೋಗೋದಕ್ಕೆ ಯಾರು ಬಿಡಲ್ಲ. ಆಮೇಲೆ ಇನ್ನೊಂದು ಅದಿರೋದ್ರಿಂದ ಸ್ವಲ್ಪ ರಿಸ್ಕ್ ತೊಗೊಳಕ್ಕೂ ಯಾರು ತುಂಬ ಗೊತ್ತಿಲ್ಲದಿರೋರು ಹೋಗಕ್ಕೆ ಹೋಗಲ್ಲ.
ಇಲ್ಲ ಇಲ್ಲ ಹೋಗಲ್ಲ,
ಪಾರ್ವತಮ್ಮನ ಬೆಟ್ಟಕ್ಕೆ ಬಂದವರು ಕೂಡ ಅಲ್ಲಿ ಹೋಗಲ್ಲ, ತುಂಬ ಕಡಿಮೆ ಅನ್ಸುತ್ತೆ.
ಇಲ್ಲ ಕಮ್ಮಿ ಹೋಗಲ್ಲ.
ಬೆಟ್ಟ ಮುಗಿಸ್ಕೊಂಡು ಪಾರ್ವತಮ್ಮನ ಬೆಟ್ಟನ ಹ್ಞೂ.
ನೋಡಿಲ್ವಲ್ಲ, ಯಾರು ಗೊತ್ತಿಲ್ವಲ್ಲ, ಹೋಗಲ್ಲ. ಗೊತ್ತಿದ್ದವ್ರು ಮಾತ್ರ ಹೋಗ್ತಾರಷ್ಟೇ.
ಹಾಗಾಗಿ ಈಗ ಇನ್ನು ನಮಗೆ ಈಗ ಅದರ ಬಗ್ಗೆ ಇನ್ನು ಏನಾದರೂ ಮಾಹಿತಿಗಳು ತಿಳಿಸ್ಕೊಡ್ತಾ ಇದ್ರೆ, ಈಗ ಅದು ಬೆಟ್ಟದ ದುರ್ಗ ಏನಿದೆ ಈಗ ಮಗ ಏನು ಮಹಾರಾಜನ ದುರ್ಗ ಅಂತ ಪೂರ್ತಿ ಮೇಲೆ ಮೊದಲಿಗೆ ಏನಿತ್ತು ಹಾಗಾದರೆ?
ಮನೆ ಇತ್ತಂತೆ, ಕೋಟೆ ಕೋಟೆ ಹ್ಞೂ ಕೋಟೆ ಇತ್ತಂತೆ, ಹ್ಞೂ ಕೋಟೆ ಇತ್ತು ಕೋಟೆ ಇತ್ತು.
ರಾಜನ ಮನೆ, ರಾಜನ ಕೋಟೆ ಇತ್ತು ಅಲ್ಲಿ ಮೇಲೆ ಮನೆ, ಅಲ್ಲೇ ಮನೆ ಅದು ಎಲ್ಲ.
ಹ್ಞೂ
ಇವಾಗ ಅದು ಇದೆಯಾ? ನಮಗಂತೂ ಅಷ್ಟು ಮೇಲೆ ಹೋಗ್ಲಿಕ್ಕೆ ಆಗಲಿಲ್ಲ.
ಇಲ್ಲ ಇಲ್ಲ, ನಾವು ನೋಡಬೇಕು ಇರ್ನಿಲ್ಲ ಮಾತ್ರ.
ಹ್ಞೂ, ಇಟ್ಟಿಗೆಗಳು ಎಲ್ಲ ಬಿದ್ದಿತ್ತ ಹಾಂ, ಅವತ್ತಿನ ಕಾಲದ ಹಂಚು.
ಇಟ್ಟಿಗೆಗಳಿದ್ದಾವೆ, ಹಿಂದಿನ ಇಟ್ಟಿಗೆ, ಅವತ್ತಿನ ಹಿಂದಿನ ಕ ಇಟ್ಟಿಗೆ ಹಂಚು ಪೀಸ್ಗಳಿದ್ದಾವೆ.
ಅವತ್ತಿನ ಕಾಲದ ಈಗ ನಾನೊಂದು ಇಟ್ಟಿಗೆ ತೊಗೊಂಡಿದ್ದೆ ಆ್ಯಕ್ಚುಲಿ, ಅಲ್ಲೇ ಬಿಟ್ಟು ಬಂದೆ.
ಹಾಂ,
ಆ ಇಟ್ಟಿಗೆ ಎಳೆದ್ರೂ ಕೂಡ ಬರಲ್ಲ, ಅದು ಮಣ್ಣಲ್ಲೇ ಕಟ್ಟಿದ್ದ ಅವತ್ತಿನ ಕಾಲದಲ್ಲಿ.
ಮಣ್ಣಿನ ಮಣ್ಣಿಂದೆ.
ಆದರೆ ಇದು ಇಷ್ಟು ವರ್ಷದ ನೂರಾರು ವರ್ಷಗಳು ಸಾವಿರಾರು ವರ್ಷದ ಇತಿಹಾಸ ಇರುವಂಥದ್ದು ಇವತ್ತಿಗೂ ಆ ಮಣ್ಣಲ್ಲಿ ಕಟ್ಟಿರೋದು.
ಸಾವಿರಾರು ಇತಿಹಾಸದ್ದು
ಇವತ್ತಿನ ಕಾಲದಲ್ಲಿ ಸಿಮೆಂಟ್ ಹಾಕಿದ್ರೇ ಎರಡು ವರ್ಷ ಮೂರು ವರ್ಷಕ್ಕೆ ಕ್ರ್ಯಾಕ್ ಬಿಟ್ಕೊಳ್ಳುತ್ತೆ. ಬಟ್ ಅದು ಎಳೆದ್ರೂ ಕೂಡ ಬರ್ತಿರ್ಲಿಲ್ಲ, ಇಟ್ಕೊಂಡು ತೊಗೊಂಡು ಒಡೆದ್ರು ಕೂಡ ಒಡ್ಕೊಳ್ತಿರ್ಲಿಲ್ಲ. ಮಣ್ಣಿನ ಇಟ್ಕೆನೆ ಅದು ನೋಡಿದರೆ ಅಷ್ಟು ಗಟ್ಟಿ ಇದೆ ಅಂತ ಅಂದರೆ ಅದು.
ಮಣ್ಣಲ್ಲಿ ಅಷ್ಟು ಗಟ್ಟಿ ಇದೆಯಲ್ಲ. ಹ್ಞೂ
ಮತ್ತು ಇವತ್ತಿನ ಇಟ್ಟಿಗೆಗಳ ಪರಿಸ್ಥಿತಿ ಏನು ಅಂತ ಅನ್ಸುತ್ತೆ ಒಂದೊಂದು ಸಲ. ಹಾಗಾದರೆ ಇವತ್ತಿನ ಇಟ್ಟಿಗೆ ಇಟ್ಟಿಗೆ ಅಲ್ವಾ ಅನ್ಸುತ್ತೆ ಒಂದೊಂದು ಸಲ.
ಆವತ್ತಿನ ಇಟ್ಟಿಗೆ ಇವತ್ತಿನ ಇಟ್ಟಿಗೆಗೂ ವ್ಯತ್ಯಾಸ ಇದೆ.
ಯಾಕೆಂದರೆ ನಾವು ನೋಡ್ತಿದ್ವಿ, ನೀವು ಅಲ್ಲಿ ಹೇಳ್ತಿದ್ರಿ ಈ ಕಲ್ಲುಗಳನ್ನ ಜೋಡಿಸುವಾಗ ಅಲ್ಲಿ ಸುತ್ತಲೂ ಕಟ್ಟಿರ್ತಾರಲ್ಲ ಕೋಟೆಗೆ ಸುತ್ತಲೂ, ಅಲ್ಲಿ ಮೇಲೆ ಹೋಗುವಾಗಲೂ ಕೂಡ ಕಟ್ಟಿದ್ರು. ಆ ಕಲ್ಲಿನ ಮಧ್ಯದಲ್ಲಿ ಬರೀ ಮಣ್ಣನ್ನು ಅಷ್ಟೇ ಹಾಕಿರ್ತಿದ್ರು. ಅದರಲ್ಲಿ ಒಂದು ಕಲ್ಲುಗಳು ಕೆಳಗಡೆ ಬಿದ್ದಿರಲ್ಲ ಇವತ್ತಿಗೂ ಕೂಡ, ಅಷ್ಟು ಕ್ಲೀನಾಗೇ ಇದೆ. ಹಾಗಾಗಿ ಅದು ಯಾವ ತರಹದ ಮಣ್ಣನ್ನು ಉಪಯೋಗಿಸ್ತಿದ್ರು ಹಾಗಾದರೆ?
ಆಗ ಮಣ್ಣು ಅಂದರೆ ಎಲ್ಲ ತುಣಿಯೋದು ಕಾಲಲ್ಲಿ ತುಣಿದ್ಬಿಟ್ಟು ಕೆಸರು ಮಾಡಿ ಕಟ್ಟೋದು.
ಕಾಲಲ್ಲಿ ತುಳಿದು ಬಿಟ್ಟು ಯಾವ ಥರದ ಮಣ್ಣು, ಜೇಡಿ ಮಣ್ಣು ಈ ಥರದ್ದು ಏನಾದರೂ ಉಪಯೋಗಿಸ್ತೀವಿ?
ಇಲ್ಲ, ಇದೇ ಮಾಮೂಲು ಮಣ್ಣೆಯ ಕೆಸರು ಮಾಡೋದು, ಚೆನ್ನಾಗಿ ನೆನೆ ಹಾಕೋದು, ನೆಂದ ಮೇಲೆ ತುಣಿಯೋದು, ತುಣಿದ್ಬಿಟ್ಟು ಅದು ಹಾಕಿಬಿಟ್ಟು ಅದ್ರ ಮೇಲೆ ಸೈಜ್ ಇಡೋದು.
ಮಾಮೂಲಿ ಮಣ್ಣು. ಹ್ಞೂ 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 ಅದ್ರ ಮೇಲೆ ಕಲ್ಲುಗಳು, ಕಾಡುಗಲ್ಲುಗಳು, ಅಲ್ಲೇ ಸಿಕ್ಕಿದ ಕಲ್ಲುಗಳನ್ನ ಜೋಡಿಸ್ಕೊಂಡು ಹೋಗೋದು.
ಹ್ಞೂ ಕಾಡುಗಳು ಅಲ್ಲೆಲ್ಲ ಅಲ್ಲೇ ಜೋಡಿಸೋದು, ಅಲ್ಲೆಲ್ಲ ಸಿಕ್ಕಿದವು ಬೇರೆ ಕಡೆಯಿಂದ ಅಂದರೆ
ಆ ಗ್ಯಾಪ್ ಅಂದರೆ ಆ ಗ್ಯಾಪ್ಗಳಿಗೆ ಈ ಬಗ ಇದನ್ನು ಮಣ್ಣನ್ನು ಕಲಸಿರೋದನ್ನ ಹಂಗೆ ಕೊಟ್ಬಿಡೋದು.
ಬೊಗಡ ಕೊಡೋದು ಕೊಡೋದು ಈ ಸಿಮೆಂಟ್ ಕೊಡ್ತಾರೆ ಆ ಥರ ಗ್ಯಾಪ್ಗೆ ಕೊಡೋದು, ಅದ್ರ ಮೇಲೆ ಇಳಿದಾಡೋದು.
ಆ ಗ್ಯಾಪ್ ಗ್ಯಾಪ್ ಎಲ್ಲಿರುತ್ತೆ ಅಲ್ಲಿಗೆ ಇಟ್ಕೊಂಡು ಹೋಗೋದು ಕಲ್ಲನ್ನ. ಹಾಗಾದರೆ ಈಗ ಒಂದು ನಮಗೆ ಇದು ಯಾರಿಗೂ ಗೊತ್ತಿಲ್ಲ, ಇದನ್ನು ಇವತ್ತಿನವರೆಗೂ ಯಾರೂ ಶೂಟ್ ಕೂಡ ಮಾಡಿಲ್ಲ ಅಂಥ ಒಂದು ಜಾಗವನ್ನು ಕಷ್ಟಪಟ್ಟು ಮಾಡಿದ್ದೀವಿ. ಯಾಕೆಂದರೆ ಅದರ ನಾವು ಏನೇ ಮಾಡಿದ್ರೂ ಅದರ ಒಂದು ಇತಿಹಾಸವನ್ನು ನಾವು ಜನರಿಗೆ ತಿಳಿಸ್ಲಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಸೊ ಹಾಗಾಗಿ ಅದರ ಒಂದು ಇತಿಹಾಸ ಬೇಕಾಗಿತ್ತು ಅಂತ ಹೇಳಿಬಿಟ್ಟು, ಅದರ ಒಂದು ಕತೆ ಏನಿತ್ತು ಅಂತ ಹೇಳಿಬಿಟ್ಟು, ಸೊ ಅದು ಈಗ ಆ ಮಹಾರಾಜನ ಒಂದು ಹೆಸರು ಯಾರಿಗಾದ್ರೂ ಗೊತ್ತಿದೆಯಾ? ಅದು
ಇಲ್ಲ, ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಮತ್ತು ಒಟ್ಟು ಅವರಿಗೆಲ್ಲ ಗೊತ್ತಿರ್ಬೋದೇನೋ, ಒಟ್ಟಿಗೆ ಮಗಂತಿನ mahaaraajadurga ಅಂತ ಹೇಳ್ತಾರೆ, ಆಗಲೂ ಅವದೇ ಹೇಳ್ತಾ ಬರ್ತಾರೆ ಅಷ್ಟೇ.
ನಿಮಗೆ ಗೊತ್ತಿಲ್ಲ, ಅಂದರೆ ನಿಮ್ಮ ತಂದೆಯವ್ರಿಗೆ ಗೊತ್ತಿತ್ತು.
ಇಲ್ಲಿವರೆಗೆ ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದೆಲ್ಲ ಮಾತಾಡೋಕ್ಕಾಗಲ್ಲ ಮತ್ತೆ.
ಹಾಂ, ಖಂಡಿತ ಖಂಡಿತ.
ಹಾಂ,
ಹಾಗಾಗಿ ಯಾಕೆಂದರೆ ಇಷ್ಟು ವಿಷಯಗಳನ್ನ ನಮಗೆ ತಿಳಿಸ್ಕೊಟ್ರಿ ಕೂಲಂಕುಷವಾಗಿ. ಯಾಕೆಂದರೆ ಇದು ಬಹಳಷ್ಟು ಜನ ಗೊತ್ತಿರಲ್ಲ, ಇಲ್ಲಿ ಬರ್ತಿರ್ತಾರೆ.
ಇತ್ತು
ಪಾರ್ವತಮ್ಮನ ಬೆಟ್ಟದಿಂದ ಮೂರುವರೆ ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರು ಹೋದರೆ ಈ ಥರದ್ದೊಂದು ಇದೆ ಅನ್ನೋದೇ ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ. ಸೊ ಹಾಗಾಗಿ ಅದು ಹೋಗ್ಲಿಕ್ಕೂ ಕಷ್ಟ ಇದೆ, ಮೇಲೆ ಹತ್ತಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ, ನಮಗೂ ಗೊತ್ತೇ ಇದೆ.
ಭಾರಿ ಕಷ್ಟ ಇದೆ, ಕಷ್ಟ ಇದೆ.
ನಾವು ಇವಾಗ ಹೋಗಿ ಮಧ್ಯಾಹ್ನ ನಾವು ಪಟ್ಟು ಪಾಡಿವಾಗ ನಮ್ಗೆ ಗೊತ್ತು. ಹಾಗಾಗಿ ಅದನ್ನು ರಿಸ್ಕ್ ತೊಗೊಳಕ್ಕಾಗಲ್ಲ. ಕೆಲವೊಮ್ಮೆ ನೋಡೋದಕ್ಕೆ ಚೆನ್ನಾಗಿದೆ, ಬಟ್ ಅದು ಕ್ಲೀನಾಗಿದ್ದರೆ ಚೆನ್ನಾಗಿರ್ತಿತ್ತು. ಬಟ್ ಇರಲಿ, ಆದರೆ ಅದರ ಇತಿಹಾಸ ಜನರಿಗೆ ಗೊತ್ತಾಗಬೇಕಾಗಿತ್ತು. ಇದರ ಪಕ್ಕದಲ್ಲೂ ಒಂದು ಈ ಥರದ್ದು ಒಂದು ದುರ್ಗ ಇದೆ, ಅದಕ್ಕೊಂದು ಕೋಟೆ ಇದೆ ಅಂತ. ಅದು ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಜನರು ಅಲ್ಲೂ ಹೋಗೋ ಥರ ಆದರೆ ಯಾವುದಾದ್ರು ಒಂದು ಇದು ಸಿಕ್ಕರೆ ಅದಕ್ಕೂ ಒಂದು ಏನಾದರೂ ಅನುದಾನಗಳೋ ಇಲ್ಲ ಏನೋ ಒಂದು ರೆಡಿ ಮಾಡ್ತೀವಿ ಅನ್ನೋದಾದರೆ ಅದರ ಒಂದು ಹಿಸ್ಟ್ರಿಗಳು ಈ aluru ತಾಲೂಕಿಗೆ ಸಂಬಂಧಪಟ್ಟ ಇತಿಹಾಸಗಳ ಬುಕ್ಕಲ್ಲಿ ಇರಬಹುದು ಅದರದ್ದು. ಅದೇನಾದರೂ ಸಿಕ್ಕರೆ ನೋಡೋಣ, ಅದು ಯಾವುದಾದ್ರೂ ಒಂದು ಇಲಾಖೆಯವರು ಅದನ್ನೇನಾದರೂ ಡೆವಲಪ್ ಮಾಡ್ತಾರಾ ಅನ್ನೋದೊಂದು ನೋಡ್ತಾ ಇದ್ದೀವಿ. ನಾನು ನೋಡಿದಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಅದೇನು ಆಗಿಲ್ಲ, ಹಾಗೇ ಇದೆ. ಇತ್ತೀಚೆಗೆ ಅವಾಗ ಅದು ಹಾಳು ಬಿದ್ದಿತ್ತು, ಇವಾಗ ಅಲ್ಲಿ ಕಾಫಿ ಎಸ್ಟೇಟ್ಗಳು ಅವ್ರವ್ರ ಪ್ರಾಪರ್ಟಿಲಿ ಜಮೀನಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ. ಓಕೆ ಸರ್, ತುಂಬ ಧನ್ಯವಾದಗಳು ನೀವು ತಿಳಿಸ್ಕೊಟ್ಟಿದ್ದಕ್ಕೆ ವಿಷಯನ.
ನಮ್ಮ ಕಣ್ಣವನಿಗೆ ಗೊತ್ತಿದ್ದಷ್ಟು ತಿಳಿಸಿದ್ದೇನೆ ಅಷ್ಟೇ.
ನಾವು ಗೊತ್ತಿರೋದು ಅಷ್ಟೇ ತಿಳಿಸ್ಕೊಡಿ ಅಂತ ಹೇಳಿದ್ವಿ, ಯಾಕೆಂದರೆ ತಪ್ಪು ಮಾಹಿತಿ
ನನಗೆ ಎಷ್ಟು ಗೊತ್ತಿದೆ ಅಷ್ಟು ಅಷ್ಟು ತಿಳಿಸಿದ್ದೇನೆ.
ತಪ್ಪು ಮಾಹಿತಿಗಳು ಬೇರೆಯವರಿಗೆ ಹೋಗೋದು ಬೇಡ ನಮಗೆ.
ಹಾಂ, ಬೇರೆ
ಹಾಗಾಗಿ ನಾವು ನಿಮ್ಗೆ ಏನು ಗೊತ್ತಿದೆಯೋ ಅದನ್ನೇ ಹೇಳಿ ಅಂತ ನಾವು ಕೇಳಿದ್ವಿ.
ಆಯಿತಾ, ಅಷ್ಟೇ. ನಮಗೇನು ಗೊತ್ತಿದೆ ಅದೇ ಹೇಳಿದ್ದೇನೆ, ಮುಂದಿನ ನನಗೆ ಗೊತ್ತಿಲ್ಲ, ಆಯಿತಾ.
ಇರಲಿ, ಸರಿ ಸರಿ, ಓಕೆ, Thank you.
ಹಾಂ, ಸರಿ.